ಚಿಕನ್ ಮಂಚೂರಿಗೆ ಇದು ಬಂದು ಬೋನ್ಲೆಸ್ಸು. ಬೋನ್ಲೆಸ್ ಅಂದರೆ ನೀವು ಒಂದರಿಂದ ಒಂದು ಕಾಲು, ಒಂದೂವರೆ ಮ್ಯಾಕ್ಸಿಮಮ್ ಅಷ್ಟರ ಒಳಗಡೆ ಚಿಕನ್ ತೊಗೊಂಡ್ರೆ ನಿಮಗೆ ಟೆಂಡರ್ ಆಗಿರುತ್ತೆ. ತುಂಬ ಜಾಸ್ತಿ ಕೋಟಿಂಗು ಮಾಡಿಲ್ಲ, ಮೈಲ್ಡ್ ಕೋಟಿಂಗ್ ಮಾಡಿರೋದು, ಲೈಟಾಗಿ ನಿಮ್ಗೆ ಅದ್ಭುತವಾಗಿರುತ್ತೆ. ಜಾಸ್ತಿ ಕೋಟಿಂಗ್ ಇದ್ದರೆ ನಿಮಗೆ ಹೊರಗಡೆ ಬಜ್ಜಿ ಬೋಂಡ ಥರ ಆಗಿಬಿಡುತ್ತೆ. ಕರ್ಬೇವು ಬಂದು ಜನರಲಿ ಚೈನೀಸ್ ಐಟಮಿಗೆ ಹಾಕಲ್ಲ, ಈಗ ನಮ್ಮದು ಟಚ್ ಇರಲಿ ಅಂತ ನಾವು ಸ್ವಲ್ಪ ಕರ್ಬೇವು ಹಾಕ್ತೀವಿ. ಬಟ್ ಅದು ಕರ್ಬೇವು ಹಾಕಿದರೆ ಅದ್ರ ರುಚಿನೂ ಬೇರೆ, ಒಂಥರ ಘಮ ಇನ್ನೂ ಚೆನ್ನಾಗಿ ಕೊಡುತ್ತೆ. ನಿಮಗೆ ಮಂಚೂರಿ ಸ್ವಲ್ಪ ಸ್ವೀಟ್ ಸ್ವೀಟ್ ಬರುತ್ತಲ್ಲ, ಅದಕ್ಕೆ ಕಾರಣ ಇದೆ. ಇದರಲ್ಲಿ ಹುಳಿ ಅಂಶ ಏನಿದೆ, ಸ್ವೀಟು ಬರುತ್ತೆ. ಇದನ್ನು ಹಾಕಿದ ಮೇಲೆ ಚಿಕನ್ ಹಾಕಿದರೆ ಚೆನ್ನಾಗಿ ಕೂಡ್ಕೊಳ್ಳುತ್ತೆ, ನಿಮಗೆ ಥಿಕ್ನೆಸ್ ಚೆನ್ನಾಗಿ ಬರುತ್ತೆ, ಬೈಂಡಿಂಗ್ ಚೆನ್ನಾಗಾಗುತ್ತೆ, ರುಚಿನೂ ಕೂಡ ಸೂಪರ್ ಆಗುತ್ತೆ. ನೋಡಿ, ನಮ್ಮ ಹೋಟ್ಲ ಸ್ಟೈಲ್ ಚಿಕನ್ ಮಂಚೂರಿ ಘಮ್ ಘಮ ಅಂತಿದೆ. ನಮಸ್ಕಾರ, ನಾನು ರಘು, ರಘುಸ್ ಕಿಚನ್ ಮಹಾಲಕ್ಷ್ಮಿ ಲೇಔಟಿಂದ. ಇವತ್ತು ನಿಮಗೆ ಒಂದು ವಿಶೇಷವಾದ ಅಡುಗೆ, ಎಲ್ಲರೂ ಇಷ್ಟಪಡುವಂಥ ಅಡುಗೆ, ಅದು ಚೈನೀಸ್ ಅಡುಗೆ ನಾನು ಮಾಡ್ತಾ ಇರೋದು. ನಮ್ಮ ಹೋಟ್ಲಲ್ಲಿ ಸಿಗುತ್ತೆ ಯಾವಾಗಲೂ. ಉಪ್ಪು, ಹುಳಿ, ಖಾರ, ಸ್ವಲ್ಪ ಸಿಹಿ ಎಲ್ಲದು ಮಿಕ್ಸ್ ಆಗಿರುತ್ತೆ, ಗೊತ್ತಾಯ್ತಲ್ವಾ? ಅದೇ ಚಿಕನ್ ಮಂಚೂರಿ. ಚಿಕನ್ ಮಂಚೂರಿ ಮಾಡೋದನ್ನು ನಾನು ತೋರಿಸ್ಕೊಡ್ತೀನಿ, ಬನ್ನಿ ಅಡುಗೆ ಮಾಡ್ಕೊಳ್ಳಿ, ನೀವು ಕೂಡ ನೋಡ್ಕೊಳ್ಳಿ. ಇದು ನಾನು ಬೋನ್ಲೆಸ್ ಚಿಕನ್ ತೊಗೊಂಡಿದ್ದೀನಿ ನೋಡಿ. ಇದು ಟೆಂಡರ್ ಚಿಕನ್ ನಾವು ಯೂಸ್ ಮಾಡೋದು, ಸಾಫ್ಟ್ ಮತ್ತು ಜ್ಯೂಸಿ ಆಗಿರುತ್ತೆ. ಇದು ಅರ್ಧ ಕೆಜಿ ಬೋನ್ಲೆಸ್ ತೊಗೊಂಡಿದ್ದೀನಿ. ಅರ್ಧ ಕೆಜಿ ಚಿಕನ್ಗೆ ಒಂದು ಅರ್ಧ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಾರ್ನ್ಫ್ಲೋರ್ ಒಂದು 3 ಸ್ಪೂನು, ಮೈದಾ ಒಂದು 2 ಚಮಚ, ಒಂದು ಮೊಟ್ಟೆ ಹಾಕ್ತಾಯಿದ್ದೀನಿ, ಒಂದು ಕಾಲು ಚಮಚ ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಒಂದು ಕಾಲು ಚಮಚ ಮೆಣಸಿನ ಹುಡಿ, ಕಾಳು ಮೆಣಸಿನ ಹುಡಿ. ಇದಕ್ಕೆ ಜಾಸ್ತಿ ನೀರು ಹಾಕ್ಬಾರ್ದು, ಮೊಟ್ಟೆ ಹಾಕಿದ್ದೀವಿ. ಇನ್ನೊಂದು ಚೂರೇ ಚೂರು ನೀರು ಹಾಕ್ಕೊಂಡು ಬ್ಯಾಟ್ರಿ ಮಾಡ್ಕೊತೀನಿ. ವೆಜ್ ತಿನ್ನೋರು ಜಾಸ್ತಿ ಗೋಬಿ ಮಂಚೂರಿ, ಮಶ್ರೂಮು, ಪನ್ನೀರ್ ತಿಂತಾರೆ. ಸೇಮ್ ಮೆಥಡ್ ಇದು ಚಿಕನ್ ಮಾಡೋದು, ಇದು ಸೇಮ್ ಮೆಥಡನ್ನೇ. ನೀವು ವೆಜ್ ಬೇಕಾದವರು ವೆಜ್ ಹಾಕೋಬೋದು, ಮಶ್ರೂಮು, ಪನ್ನೀರು, ಗೋಬಿ, ಬೇಬಿ ಕಾರ್ನ್ ಇದೆಲ್ಲ ಹಾಕೋಬೋದು. ಸೇಮ್ ಮೆಥಡ್ ನಾನು ತೋರಿಸ್ತೀನಿ. ಚಿಕನ್ ಮಂಚೂರಿಗೆ ಇದು ಬಂದು ಬೋನ್ಲೆಸ್ಸು. ಬೋನ್ಲೆಸ್ ಅಂದರೆ ನೀವು ಒಂದರಿಂದ ಒಂದು ಕಾಲು, ಒಂದೂವರೆ ಮ್ಯಾಕ್ಸಿಮಮ್ ಅಷ್ಟರ ಒಳಗಡೆ ಚಿಕನ್ ತೊಗೊಂಡ್ರೆ ನಿಮಗೆ ಟೆಂಡರ್ ಆಗಿರುತ್ತೆ. ಇದು ಬಂದು ಬ್ರೆಸ್ಟ್ ಪೀಸ್ ನೋಡಿ, ಇದಿದೆಯಲ್ಲ ಬ್ರೆಸ್ಟ್ ಪೀಸ್, ಇದು ನಿಮಗೆ ಜಾಸ್ತಿ ಹಾರ್ಡ್ ಬರಲ್ಲ. ಅದಕ್ಕಿಂತ ಜಾಸ್ತಿ ದೊಡ್ಡ ಸೈಜ್ ಚಿಕನ್ ಎಲ್ಲ ತೊಗೊಂಡಿದ್ರೆ ನಿಮಗೆ ಸ್ವಲ್ಪ ನಾರಿನ ಅಂಶ ಬರುತ್ತೆ, ಅದು ಜಗ್ದು ಮಕ್ಕಳಿಗೆ ಅಷ್ಟಿಷ್ಟ ಆಗಲ್ಲ. ಅದ್ರ ಸಲುವಾಗಿ ನೀವು ಆದಷ್ಟು ಟೆಂಡರ್ ಚಿಕನ್ನು ಮತ್ತು ಒಂದೂವರೆ ಮ್ಯಾಕ್ಸಿಮಮ್ ಅಷ್ಟು ಒಳಗಡೆ ಇರುವ ಕೋಳಿ ತೊಗೊಂಡ್ರೆ ನಿಮಗೆ ಸಾಫ್ಟಾಗಿ ಬರುತ್ತೆ ಚಿಕನ್. ಇದೀಗ ಕಲ್ಸ್ಕೊತೀನಿ. ಇದು ಮಸಾಲೆ ಎಲ್ಲ ಕುಡ್ಕೋಬೇಕು, ಒಂದು 10 ನಿಮಿಷ ಹಿಂಗೆ ಹೊರಗಡೆ ಇಡಬೇಕು. ನಾವು ಯೂಸ್ ಮಾಡ್ತಾಯಿದ್ದೀವಿ ಸನ್ ಪ್ಯೂರ್ ಸನ್ಫ್ಲವರ್ ಆಯಿಲ್. ನೋಡಿ, 10 ನಿಮಿಷ ಮ್ಯಾರಿನೇಷನ್ ಆಗಿದೆ ಇದು. ಈಗ ಎಣ್ಣೆಗೆ ಬಿಟ್ಕೊಳ್ಳೋಣ ಒಂದೊಂದೇ.
ತುಂಬ ಜಾಸ್ತಿ ಕೋಟಿಂಗು ಮಾಡಿಲ್ಲ, ಮೈಲ್ಡ್ ಕೋಟಿಂಗ್ ಮಾಡಿರೋದು, ಲೈಟಾಗಿ. ನಿಮ್ಗೆ ಅದ್ಭುತವಾಗಿರುತ್ತೆ. ಜಾಸ್ತಿ ಕೋಟಿಂಗ್ ಇದ್ದರೆ ನಿಮಗೆ ಹೊರಗಡೆ ಬಜ್ಜಿ ಬೋಂಡ ಥರ ಆಗಿಬಿಡುತ್ತೆ, ಒಳಗಡೆ ಎಲ್ಲ ಉಪ್ಪು ಖಾರ ಎಳ್ಕೊಳ್ಳಲ್ಲ. ಲೈಟಾಗಿ ಮಸಾಲೆ ಕೋಟಿಂಗ್ ಮಾಡಿದ್ದೀವಿ, ಬೈಂಡಿಂಗು ನೋಡಿ. ಮತ್ತು ಟೆಂಡರ್ ಚಿಕನ್ ಆಗಿರೋದ್ರಿಂದ ನೀವು ಜಾಸ್ತಿ ಹೊತ್ತು ಬೇಯಿಸೋದು ಬೇಡ, ತುಂಬ ಬೇಯುವಂಥ ಅವಶ್ಯಕತೆ ಇರಲ್ಲ. ನೋಡಿ, ಕಲರ್ ಚೇಂಜ್ ಆಗಿದೆ ನೋಡಿ, ಲೈಟು ಆಲ್ಮೋಸ್ಟ್ ಒಂದು 80% ಚಿಕನ್ ಬಾಯ್ಲ್ ಆಗಿದೆ, ಸಾಕು. ಫುಲ್ ಬಾಯ್ಲ್ ಆಗೋ ಅವಶ್ಯಕತೆ ಇಲ್ಲ. ತಿರ್ಗಾ ನಾವು ಮಸಾಲೆ ಎಲ್ಲ ಮಾಡಿ ಮಾಡ್ತೀವಲ್ಲ, ಅದರಲ್ಲಿ ಮತ್ತೆ ಬೇಯುತ್ತೆ. ನೋಡಿ, ಇದು ರೆಡಿ ಆಯಿತು. ಒಂದು 80% ಬಾಯ್ಲ್ ಆಗಿದೆ ಇದು ಅಷ್ಟೇ. ಇದೇನು ಜಾಸ್ತಿ ಹೊತ್ತು ಬೇಡ ಇದಕ್ಕೆ, ಇದು ಮಾಡೋದಕ್ಕೆ ಬರೀ ಒಂದು 5 ನಿಮಿಷದಲ್ಲಿ ರೆಡಿ ಆಗುತ್ತೆ. ಅದಕ್ಕೆ ಕೆಲವೊಂದು ಸಾಮಗ್ರಿಗಳು ಬೇಕು, ನಾನು ಹೇಳ್ತೀನಿ, ಅದೇ ಥರ ನೋಡ್ಕೊಳ್ಳಿ, ಪಟಾಪಟ್ ಅಂತ ಮಾಡೋಣ. ಇದಕ್ಕೆ ಒಂದು 50 ml ಆಗೋಷ್ಟು ಆಯಿಲ್ ಹಾಕ್ಕೊತಿದ್ದೀನಿ. ಇದಕ್ಕೆ ಈಗ ಒಂದು 2 ಚಮಚ ಹಚ್ಕೊಂಡಿರೋ ಬೆಳ್ಳುಳ್ಳಿ, 1 ಸ್ಪೂನು ಶುಂಠಿ ನೈಸಾಗಿ ಹಚ್ಕೊಂಡು. ಶುಂಠಿ ಜಾಸ್ತಿ ಹಾಕಿದರೆ ಸ್ವಲ್ಪ ಕಹಿ ಬರುತ್ತೆ, ಬಟ್ ಮಂಚೂರಿಗೆ ಶುಂಠಿ ಬೆಳ್ಳುಳ್ಳಿ ವೆರಿ ಇಂಪಾರ್ಟೆಂಟ್. ಇದನ್ನು ಹಾಕಿದರೆ ನಿಮಗೆ ಚೈನೀಸ್ ಐಟಮ್ ಮತ್ತು ಮಂಚೂರಿ ತುಂಬ ಅದ್ಭುತವಾಗಿ ಬರೋದು. ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ, ಒಂದು ಈರುಳ್ಳಿ. ಇದು ಮಂಚೂರಿ ಫ್ರೈ ಆಗುವಾಗ ಇದರದ್ದು ಶುಂಠಿ ಬೆಳ್ಳುಳ್ಳಿದು ಘಮ ಬರಬೇಕು. ಆವಾಗ ಬಂದ್ರೇ ನೀವು ಚೈನೀಸ್ ಡಿಶ್ ಮಾಡ್ತಾಯಿದ್ದೀರಂತ. ಸ್ವಲ್ಪ ಘಮ ಘಮ ಬರ್ತಾಯಿದೆ. ಇದಕ್ಕೆ ಇವಾಗ ಹಸಿಮೆಣಸಿನ್ಕಾಯಿ 1 ಸ್ಪೂನು ನೈಸಾಗಿ ಹಚ್ಕೊಂಡ್ರೆ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ಕರ್ಬೇವು ಹಾಕ್ತೀನಿ, 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಕರ್ಬೇವು ಬಂದು ಜನರಲಿ ಚೈನೀಸ್ ಐಟಮಿಗೆ ಹಾಕಲ್ಲ, ಈಗ ನಮ್ಮದು ಟಚ್ ಇರಲಿ ಅಂತ ನಾವು ಸ್ವಲ್ಪ ಕರ್ಬೇವು ಹಾಕ್ತೀವಿ. ಬಟ್ ಅದು ಕರ್ಬೇವು ಹಾಕಿದರೆ ಅದ್ರ ರುಚಿನೂ ಬೇರೆ, ಒಂಥರ ಘಮ ಇನ್ನೂ ಚೆನ್ನಾಗಿ ಕೊಡುತ್ತೆ. ಆಮೇಲೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಇದು ಆ ಹಸಿ ಸ್ಮೆಲ್ ಹೋಗ್ಬೇಕು, ಅಲ್ಲಿ ತನಕ ನಾವು ಫ್ರೈ ಮಾಡಬೇಕು. ಮೇಯ್ನ್ ಇದೆ, ಹಸಿ ಸ್ಮೆಲ್ ಹೋಗ್ಬೇಕು. ಈಗ ಘಮ ಘಮ ಅಂತ ಇದೆ, ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದೆಲ್ಲ ಫ್ರೈ ಆಗಿ ಹಸಿ ಸ್ಮೆಲ್ ಎಲ್ಲ ಹೋಗಿದೆ. ಈಗ ಒಂಥರ ಘಮ ಘಮ ಅಂತ ಫ್ಲೇವರ್ ಸ್ಟಾರ್ಟ್ ಆಗಿದೆ. ಇವಾಗ ಇದಕ್ಕೆ ಕ್ಯಾಪ್ಸಿಕಮ್ ಸ್ವಲ್ಪ ಹಾಕ್ತೀವಿ. ಮಂಚೂರಿಗೆ ಹಚ್ಕೊಂಡಿರೋ ಕ್ಯಾಪ್ಸಿಕಮ್ಮು ಒಂದು ಅರ್ಧ ಕ್ಯಾಪ್ಸಿಕಮ್. ಇದು ಜಾಸ್ತಿ ಬಾಯ್ಲ್ ಆಗೋದು ಬೇಡ, ಜಸ್ಟ್ ಸುಮ್ಮನೆ ಹಂಗೆ ಬೆಂದ್ಬಿಟ್ರೆ ಸಾಕಿದು. ಈಗ ರುಬ್ಕೊಂಡಿರುವ ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ತೀನಿ, 2 ಚಮಚ. ನೀವು ಪೇಸ್ಟ್ ಹಾಕ್ಬೋದು, ಇಲ್ಲಾಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರು, ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ಬೋದು. ಇಲ್ಲಾಂದರೆ ಕೆಲವರು ಹಸಿ ಮೆಣಸಿನ್ಕಾಯಿ ಪೇಸ್ಟನ್ನು ಹಾಕ್ತಾರೆ. ನಾವು ರೆಡ್ ಚಿಲ್ಲಿ ಪೇಸ್ಟನ್ನು ಹಾಕ್ತೀವಿ. ಇದು ಕೂಡ ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಆಲ್ರೆಡಿ ಕೋಟಿಂಗ್ ಮಾಡುವಾಗ ನಾವು ಹಾಕಿದ್ದೀವಿ. ಈಗ ಈ ಮಸಾಲೆಗೆ ಸ್ವಲ್ಪ ಒಂದು 1/4 ಚಮಚ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಮೆಣಸಿನ ಹುಡಿ ಇದು ಬಂದು ಒಂದು ಅರ್ಧ ಸ್ಪೂನು. ನಿಮಗೆ ಮಂಚೂರಿ ಸ್ವಲ್ಪ ಸ್ವೀಟ್ ಸ್ವೀಟ್ ಬರುತ್ತಲ್ಲ, ಅದಕ್ಕೆ ಕಾರಣ ಇದೆ ಕೆಚಪ್, ಟೊಮೊಟೊ ಸಾಸ್. ಇದು ನಾವೊಂದು 4 ಸ್ಪೂನ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದರಲ್ಲಿ ಹುಳಿ ಅಂಶನಿದೆ, ಸ್ವೀಟು ಬರುತ್ತೆ. ಚಿಲ್ಲಿ ಸಾಸು ಇದೊಂದು 2 ಸ್ಪೂನು. ಸೋಯಾ ಸಾಸು ಇದು ಕೂಡ ಒಂದು 2 ಸ್ಪೂನ್ ಸೋಯಾ ಸಾಸ್. ಇದನ್ನೀಗ ಚೆನ್ನಾಗಿ ಸ್ವಲ್ಪ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ನಾವು ಬೈಂಡಿಂಗ್ ಚೆನ್ನಾಗಾಗಲಿ ಅಂತ ಬಿಟ್ಟು ಸ್ವಲ್ಪ ಕಾರ್ನ್ಫ್ಲವರ್ದು ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ತೀವಿ. ಇದನ್ನು ಹಾಕಿದ ಮೇಲೆ ಚಿಕನ್ ಹಾಕಿದರೆ ಚೆನ್ನಾಗಿ ಕೂಡ್ಕೊಳ್ಳುತ್ತೆ, ನಿಮಗೆ ಥಿಕ್ನೆಸ್ ಚೆನ್ನಾಗಿ ಬರುತ್ತೆ, ಬೈಂಡಿಂಗ್ ಚೆನ್ನಾಗಾಗುತ್ತೆ, ರುಚಿನೂ ಕೂಡ ಸೂಪರ್ ಆಗುತ್ತೆ. ಆಲ್ಮೋಸ್ಟ್ ಮಸಾಲೆ ರೆಡಿ ಆಯಿತು. ಇವಾಗ ನಾವು ಬಾಯ್ಲ್ ಮಾಡ್ಕೊಂಡಿರುವ, ಕೋಟಿಂಗ್ ಮಾಡ್ಕೊಂಡಿರುವ ಚಿಕನ್ನನ್ನು ಹಾಕ್ತಾಯಿದ್ದೀನಿ.
ನೋಡಿ, ಆಲ್ಮೋಸ್ಟ್ ಆಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಚೈನೀಸ್ ಐಟಮಿಗೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ಪ್ರಿಂಗ್ ಆನಿಯನ್ ಇವೆಲ್ಲ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಎಲ್ಲ ಅಡುಗೆ ಮುಗಿದ ಮೇಲೆ ಲಾಸ್ಟಿಗೆ ಹಾಕಬೇಕಿದು. ನೋಡಿ, ನಮ್ಮ ಹೋಟ್ಲ ಸ್ಟೈಲ್ ಮಂಚೂರಿ, ಚಿಕನ್ ಮಂಚೂರಿ ಘಮ್ ಘಮ ಅಂತಿದೆ. ಇದು ರೆಡಿ ಮಾಡಿದ್ದೀನಿ, ಗಮ್ ಅಂತ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ತುಂಬ ಸಿಂಪಲ್ಲಾಗಿ ದಿಢೀರಂತ ನಿಮ್ಮ ಮನೆಯಲ್ಲೂ ಕೂಡ ಚಿಕನ್ ಮಂಚೂರಿನೂ ಮಾಡ್ಕೋಬೋದು. ಮಕ್ಕಳಿಗೆ ತುಂಬ ಇಷ್ಟವಾಗಿ ತಿಂತಾರೆ ಇದನ್ನು. ಮಕ್ಕಳಿಂದ ಹಿಡಿದು ವಯಸ್ಸಾದವರು ಎಲ್ಲರೂ ಮಾಡಿಕೊಂಡು ಖುಷಿಯಿಂದ ತಿನ್ನುವಂಥ ಒಂದು ಡಿಶ್ ಇದು. ತುಂಬ ಸಿಂಪಲ್ಲಾಗಿ ಮಾಡೋದನ್ನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ. ಇನ್ನು ಮುಂದಿನ ಇನ್ನೊಂದು ಅಡುಗೆ ಜೊತೆ ನಾನು ಬರ್ತೀನಿ. ಅಲ್ಲಿವರೆಗೆ take care, bye bye, thank you.